ಕೆರೆಯಲ್ಲಿ ಎಮ್ಮೆಯ ಮೈ ತೊಳೆಯಲು ತೆರಳಿದ್ದ ಬಾಲಕ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರುವಂತಹ ಘಟನೆಯೊಂದು ನಡೆದಿದೆ. ಅಜಯ್ ಸಾವನ್ನಪ್ಪಿದ್ದಾರೆ. ಸಂತೋಷ್ ಲಾಡ್ PA 10,000 ರೂಪಾಯಿ ನೆರವನ್ನ ನೀಡಿದ್ದಾರೆ ಹಾಗೂ 2 ಲಕ್ಷ ರೂಪಾಯಿ ಬರುವಂತೆ ಮಾಡುತ್ತೇನೆ ಅಂತ ಭರವಸೆಯನ್ನ ನೀಡಿದ್ದಾರೆ ಸಂತೋಷ್ ಲಾಡ್ ಸಚಿವರ PA Somashekar ಅವರು. ಹೌದು, ಕಲಘಟಗಿ ತಾಲೂಕಿನ ಶೀಗಿಗಟ್ಟಿ ತಾಂಡದ ಸಮೀಪದ ಕೆರೆಯಲ್ಲಿ ಎಮ್ಮೆ ಮೈ ತೊಳೆಯಲು ತೆರಳಿದ್ದ ಬಾಲಕ ನೀರಿನಲ್ಲಿ ಮುಳುಗಿ 15 ವರ್ಷದ ಅಜಯ್ ಲಮಾಣಿ ಎನ್ನುವಂತಹ ಬಾಲಕ ಮೃತಪಟ್ಟಿದ್ದಾನೆ. ಅಜಯ್ ರವಿಕುಮಾರ್ ಎಮ್ಮೆ ತೊಳೆಯಲೆಂದು ಕೆರೆಗೆ ಹೋಗಿದ್ದ ವೇಳೆ ಅವಘಡ ಸಂಭವಿಸಿದ್ದು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಮೃತದೇಹವನ್ನು ಹೊರಗೆ ತೆಗೆದಿದ್ದಾರೆ. ಅಜಯ್ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ 4ನೇ ತರಗತಿ ಓದ್ತಾ ಇದ್ದ ಎನ್ನಲಾಗಿದೆ. ಕುಟುಂಬಸ್ಥರಲ್ಲಿ ಹಾಗೂ ತಾಂಡದ ಜನರಲ್ಲಿ ದುಃಖ ಮಡುಗಟ್ಟಿತ್ತು. ಕೆರೆ ಶೀಗಿಗಟ್ಟಿ ಗ್ರಾಮದ ಸಮೀಪ ಇದ್ದು ಸುತ್ತಲೂ ತಡೆಗೋಡೆ ಹಾಗೂ ರಕ್ಷಣೆ ಇಲ್ಲ. ಎಲ್ಲೆಂದರಲ್ಲಿ ನೀರಿಗೆ ಇಳಿತಿದ್ದಾರೆ. ಮಳೆಗೆ ಬಂದರೆ ಕೆರೆ ತುಂಬಿ ಕೆರೆ ಒಡ್ಡು ಒಡೆದು ಅಲ್ಲಲ್ಲಿ ಅಧಿಕಾರಿಗಳು ಇದಕ್ಕೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಘಟನಾ ಸ್ಥಳಕ್ಕೆ ಆಗಮಿಸಿದ ಸಂತೋಷ್ ಲಾಡ್ ಸಚಿವರ PA Somashekar ಅವರು 10,000 ರೂಪಾಯಿ ನೆರವು ಹಾಗೂ 2 ಲಕ್ಷ ರೂಪಾಯಿ ಸರ್ಕಾರದಿಂದ ಬರುವಂತೆ ಮಾಡಿಸ್ತೇನೆ ಅಂತ ಭರವಸೆ ನೀಡಿದರು. ಈ ವೇಳೆ ತಾಂಡದ ಯುವ ಮುಖಂಡ ಮಹಾಂತೇಶ್ ಲಮಾಣಿ ಅವರು, ಪಾಂಡು ಲಮಾಣಿ, ಲಕ್ಷ್ಮಣ್ ಲಮಾಣಿ ಅವರು ಮಾತನಾಡಿದ್ದಾರೆ. ವರದಿ ಮಾರುತಿ ಲಮಾಣಿ.
हाँ, बने में भारी आइडिया किया।
ಅಣ್ಣ, ಏನಾರು ಹೇಳ್ತೀರಾ?
ಅವ್ರ ತಾಯಿಯವರು ಚಲೋ ಬರೆಯತ್ತಾರ.
ಪ್ರಕಾಶಿಗೆ ಹೇಳಿ ಪೇಪರ್, ಪ್ರಕಾಶಿಗೆ ಹೇಳಿ ಪೇಪರ್.
ಕ್ಲೀನಾಗಿ ಬರ್ಸ.
ಇಲ್ಲಿ ಮಮಾರದ.
ಆಯ್ತು.
ಅಣ್ಣ, ಒಂದ್ ಎರಡು ಮಾತು ಮಾತಾಡ್ತೀರಿ ಸಾಹೇಬ್ರ? ಮಾತಾಡ್ರಿ.
ಜಲ್ದಿ ತೊಗೊಂಡ್ಬಿಡ್ರಿ ಅಲ್ಲಿ ಹೋಗಿ.
ಅಣ್ಣ, ಏನಾರು ಹೇಳ್ತೀರಾ?
ಕ್ಲೀನಾಗಿ ಬರ್ಸ. ಆಯ್ತು.
ನಮ್ಮ ವಿಜಯ ಡಿಗ್ರಿ.